ಅಲ್ಲಿ ನೋಡ್ತೈತಿ ಗುಂಡಿ. ಅಲ್ಲಿ ನೋಡ್ತೈತಿ. ಅಲ್ಲಿ ನೋಡ್ತೈತಿ ಬಂಗಾರ ಗುಂಡಿ. ಶರೀರ ಇಲ್ಲ, ಶರೀರ ಇಲ್ಲ, ಶರೀರ ಇಲ್ಲ. ನೀವ ನನ್ ಕಾಣೋದು. ಆ ಗುಂಡಿ, ಹಿಂಗ್ ಕುಂತ ಅನ್ನಿ ಮಾಡಿಸ್ಬೇಕ ನಿಮ್ಮನ್ನ? ಆ ಗುಂಡಿ, ನಿಮಗ್ ನ್ಯಾಯ ಬಂದಂಗ ಹಿಂಗತೆ ಕುಂತ ಆಡಸ್ಬೇಕನ? ಅಂದ್ರ ಗಪ್ಪಕ್ಕಿರ ನೀವು. ಹೌದು, ಅಲ್ಲಿ ಮನ್ವಿತದಾಳ. ಅಲ್ಲಿ ದೊಡ್ಡಮ್ಮದಾಳ. ಅಲ್ಲಿ ದೊಡ್ಡಮ್ಮ ಐತಿನ? ಹಾ ಹಾ ಇಲ್ಲ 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 ಇಲ್ಲ. ಹಾ ಹಾ, ಹಿಂಗತೆ ಕುಂದರ್ಸ್ಬೇಕ ನಿಮ್ಮನ್ನ? ಹಾ, ಹಿಂಗತೆ ಕುಂದರ್ಸ್ಬೇಕನ? ಹ್ಞೂ, ನೋಡ್ತೀರಿ ಗುಂಡಿ? ಹಾ, ಹ್ಞೂ, ನೋಡ್ತೀರಿ, ಹ್ಞೂ ನೋಡ್ತೀರಿ, ಹ್ಞೂ ನೋಡ್ತೀರಿ. ಹಾಂ, ಹಿಂಗೆ ಕುಂದರ್ಸ್ಬೇಕ ನಿಮ್ಮನ್ನ? ಹಾ, ಹಿಂಗೆ ಪಚ್ಚೋಬೇಕು, ಹಿಂಗ ಹಿಂಗ ಹಿಂಗೆ ಪಚ್ಚೋಬೇಕು. ಹ್ಞೂ, ಹಾಂ, ನೋಡಿ, ಕೆಳಗೆ ಹಿಂಗೆ ಸ್ವಲ್ಪ ಮನಗಸರ ಹೆಂಗ ನೋಡು. ಓಲ್ಲಮ್ಮ ಓಲ್ಲಮ್ಮ ಓಲ್ಲಮ್ಮ. ಹಾ, ನಿನಗ ಮಣಗಿಸಿದ್ದ ಹೆಂಗ್ ಗೊತ್ತಾಗತ್ತ, ಕುಂದ್ರಸಿದ್ದ ಹೆಂಗ್ ಗೊತ್ತಾಗತ್ತ ನಿನಗ? ಇಲ್ಲ ಇಲ್ಲ, ವಾರ ವಾರ ಗುಂಡಿ, ವಾರ ಗುಂಡಿ. ಓಲಮ್ಮ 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 ಓಲಮ್ಮ. ನಿಮ್ಮ ಮಮ್ಮಿ ನೋಡಿ ಎಡತ್ ಮಾಡ್ತಾ ಬರಾಕ. ಓಲಮ್ಮ ಓಲಮ್ಮ ಓಲಮ್ಮ, ಊಲ್ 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 ಊಲ್. ವಾರ ಗುಂಡಿ, ವಾರ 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 ಗುಂಡಿ, ವಾರ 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 ವಾರ. ವಾರಮ್ಮ. ಬಂದ್ಲು ನಿಮ್ಮ ಮಮ್ಮಿ ಬಂದ್ಲು. ಬಂದ್ಲಿ ಮಮ್ಮಿ ಬಂದ್ಲು. ತಗೋ. ಬಂದ್ಲು ನಿಮ್ಮ ಮಮ್ಮಿ, ತಕೋಗು. ನಮ್ಮ ಚಿನ್ನಿ, ನಮ್ಮ ಚಿನ್ನಿ.
ಕಾಲಿ ಬಾರಿ.